ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಈಗ ವಿಪರೀತ ದಂಡಾಸನ ಅಭ್ಯಾಸವನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ಒಂದು ಬೆಂಡರ್ನಿಟ್ಟು ಅದರ ಮೂಲಕ ವಿಪರೀತ ದಂಡಾಸನವನ್ನು ನಾವು ಮಾಡಿದ್ದೇವೆ. ಈಗ ಕುರ್ಚಿಯ ಮೂಲಕ ನಾವು ಹೇಗೆ ಅದೇ ಸೀಕ್ವೆನ್ಸನ್ನು ಈ ಕುರ್ಚಿಯ ಮೂಲಕ ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡ್ತಾ ಬರೋಣ. ಈಗ ಈ ಪರಿಕರಗಳನ್ನು ನಾವು ಜೋಡಿಸ್ಕೊಂಡಿಟ್ಟಿದ್ದೀವಿ, ಚೇರ್ಗಳು ಮತ್ತು ಒಂದು ಬುಲಿಸ್ಟರು. ಹೀಗೆ ಇದರ ಒಳ ಒಳಗೆ ಹೋಗಿ ನಿಧಾನವಾಗಿ ಕೂತ್ಕೊಳ್ಬೇಕು. ಹೀಗೆ ನಿಧಾನವಾಗಿ ಒಂದು ಕಾಲನ್ನು ಹಾಕಿ ಕೂತ್ಕೊಳ್ಳೋದು, ಕೂತ್ಕೊಂಡ ನಂತರ ಇನ್ನೊಂದು ಕಾಲನ್ನು ಒಳಗೆ ಹಾಕ್ಕೊಳ್ಳೋದು, ಆಮೇಲೆ ನಿಧಾನವಾಗಿ ಮುಂದಕ್ಕೆ ಚೇರಿನ ಹಿಂಬದಿಯ ತುದೀಲು ಹೋಗಿ ಕೂತ್ಕೊಳ್ಬೇಕು. ಆಮೇಲೆ ಕಾಲಿನ ಹಿಂಬಡಿಯನ್ನು ಮಾತ್ರ ನೆಲಕ್ಕೆ ತಾಗಿಸ್ಬೇಕು, ಪಾದವನ್ನು ನೆಲಕ್ಕೆ ತಾಗಿಸ್ಬಾರ್ದು. ಮತ್ತು ಪಾದಗಳು ಒಂದು ಅಡಿ ಅಂತರದಲ್ಲಿರಲಿ. ಈ ಸ್ಥಿತಿಯಲ್ಲಿ ಮಂಡಿ ನೇರವಾಗಿರಲಿ. ಇಲ್ಲಿ ಇದನ್ನು ಈ ಸ್ಥಿತಿಯನ್ನು ಸರಿ ಮಾಡಿಕೊಂಡು ಉಸಿರು ತಗೊಳ್ತಾ ಸೊಂಟದ ಭಾಗವನ್ನು ನೇರ ಮಾಡೋಣ. ಉಸಿರು ಬಿಡ್ತಾ ಎದೆಯನ್ನು ವಿಶಾಲಗೊಳಿಸೋಣ. ಎರಡೂ ಕೈಗಳಿಂದ ಚೇರಿನ ಕುರ್ಚಿಯ ಆಜುಬಾಜಿನಲ್ಲಿ ಹಿಡ್ಕೊಳ್ಳೋಣ. ಹಾಗೆ ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗಿಳಿಯೋಣ, ಬೆನ್ನನ್ನು ಹಿಂದಕ್ಕೆ ಸರಿಸ್ತಾ ಹಾಗೆ ನಮ್ಮ ನಡು ನೆತ್ತಿಯನ್ನು ಆ ಬ್ರಿಕ್ಕಿನ ಮೇಲೆ ಇಡೋಣ. ನಮ್ಮ ಕಾ ತಲೆಯ ಭಾಗದ ನಡು ಭಾಗ ಅಂದರೆ ಟೆಂಪಲ್ ಆಫ್ the head, ಟೆಂಪಲ್ ಆಫ್ the head ಅನ್ನೋ ಭಾಗ, ನಡು ನೆತ್ತಿ ಅಲ್ಲಿ ಆಶ್ರಯವನ್ನು ಪಡಿಬೇಕು. ಆವಾಗ ನಮಗೆ ಆರಾಮನಿಸ್ತದೆ. ಈ ಒಂದು ಬ್ಯಾಕ್ ಬೆಂಡಿಂಗ್ ಅಂದರೆ ಶರೀರವನ್ನು ಹಿಂಬಾಗುವಿಕೆಯನ್ನು ಮಾಡಿದಾಗ ನಮ್ಮ ವರ್ಟೇಬ್ರಾ ಕಾಲಮ್ಗಳು ಎತ್ತಿ ಆರಾಮದಲ್ಲಿ ಒಂದಕ್ಕೊಂದು ಹಿಗ್ಗಲ್ಪಡುತ್ತವೆ. ಹಿಗ್ಗಲ್ಪಟ್ಟು ಅಲ್ಲಿ ಡಿಸ್ಲೊಕೇಶನ್ ಆಗಿರ್ತದೆ ಅಥವಾ ಡಿಸ್ಪ್ರೊಲಾಪ್ಸ್ ಆಗಿರ್ತದೆ ಅಥವಾ ಡಿಸ್ಕಲ್ ಬಲ್ಜ್ ಉಂಟಾಗಿರ್ತದೆ. ಈ ಎಲ್ಲ ಕಾರಣಗಳಿಗೆ ಈ ಒಂದು ಸರಳವಾದ ಅಭ್ಯಾಸ ನಮ್ಮ ಬೆನ್ನು ನೋವಿನ ನಿವಾರಣೆಗೆ ಸಹಾಯವನ್ನು ಮಾಡ್ತದೆ. ಆ ಒಂದು ಬೆಂಡರ್ನ ಸ್ಥಿತಿಯನ್ನೇ ನೀವು ಕೇವಲ ಒಂದು ಕುರ್ಚಿ ಮತ್ತು ಬುಲ್ಸ್ಟರ್ಗಳ ಮೂಲಕ ಈ ಸ್ಥಿತಿಯನ್ನು ಹೊಂದಬಹುದು. ಇದು ಸರಳವಾದ ವಿಧಾನ. ಇದು ಮನೆಯಲ್ಲಿ ನೀವು ಆರಾಮದಲ್ಲಿ ಮಾಡ್ಬೋದು. ಹೀಗೆ ಅಂದರೆ ಯಾವುದೇ ಚಿಕಿತ್ಸಾ ವಿಧಾನಗಳನ್ನು ನೀವು ಮಾಡೋದಿದ್ರೆ ತಜ್ಞ ಯೋಗ ಶಿಕ್ಷಕರನ್ನು ಭೇಟಿಯಾಗಿ ಅವ್ರ ಮೂಲಕ ನೀವು ಕಲಿಬೇಕು ಹೊರತು ಸ್ವತಃ ಅಭ್ಯಾಸವನ್ನು ಮಾಡಲಿಕ್ಕೆ ಹೋಗಬಾರ್ದು. ಅನಾಹುತ ಆಗುವ ಸಂಭವ ಇರ್ತದೆ. ಅದು ನಿಮಗೆ ಕಿವಿ ಮಾತು. ಈ ರೀತಿ ನಾವು ಮಲಗಿದಾಗ ಏನಾಗತ್ತೆ ನೋಡಿ, ಹೊಟ್ಟೆಯ ಭಾಗವನ್ನು ಗಮನಿಸಿ, ಎದೆಯ ಭಾಗವನ್ನು ಗಮನಿಸಿ, ಬೆನ್ನಿನ ಎಲ್ಲ ಸ್ನಾಯುಗಳು ಎಳೆಯಲು ಹಿಗ್ಗಲ್ಪಡ್ತದೆ. ಇಲ್ಲಿ ಒಂದು ಉತ್ತಮವಾದ ಟ್ರ್ಯಾಕ್ಷನ್ ಆಗ್ತದೆ ಅಲ್ವಾ? ಹಾಗಾಗಿ ಇಡೀ ಕಾಲಿನ ಹಿಮ್ಮಡಿಯಿಂದ ಹಿಡಿದು ತಲೆಯ ಭಾಗದವರೆಗೆ ಈ ಭಾಗಕ್ಕೆ ವಿಶೇಷವಾದ ಅಭ್ಯಾಸವನ್ನು ಕೊಡುತ್ತೆ. ಬೆನ್ನು ನೋವಿಗೆ ಇದು ತುಂಬ ಉತ್ತಮವಾದ ಅಭ್ಯಾಸ. ಈ ರೀತಿ ಮಲಗಿದಾಗ ಬೆನ್ನು ಹಗೂರಾಗತ್ತೆ, ಆರಾಮನಿಸ್ತದೆ. ಇದು ವಿಪರೀತ ದಂಡಾಸನದಲ್ಲಿ ಮಾಡುವ ಚೇರ್ ಮೂಲಕ ಮಾಡುವ ಒಂದು ವಿಧಾನ. ಇದರಲ್ಲಿ ಒಂದು ಮೂರು ನಿಮಿಷ ಅಥವಾ ಎರಡು ನಿಮಿಷ ಅಥವಾ ಹೆಚ್ಚಂದ್ರೆ ಒಂದು ಐದು ನಿಮಿಷ ಇರ್ಬೋದು. ಅದಾದಮೇಲೆ ನಿಧಾನವಾಗಿ ಕಾಲಿನ ಮಂಡಿಯನ್ನು ಮಡಚಿ ಪಾದಗಳನ್ನು ನೆಲಕ್ಕೆ ಊರಬೇಕು ಮೊದಲು. ಹೇಗೆಂದರೆ ಹೇಗೆ ಬರಲಿಕ್ಕಿಲ್ಲ, ಮತ್ತು ಬೆನ್ನಿಗೆ ಡ್ಯಾಮೇಜ್ ಆಗ್ತದೆ. ನಿಧಾನವಾಗಿ ಪಾದಗಳನ್ನು ನೆಲಕ್ಕೆ ಊರಿ ಭದ್ರ ಮಾಡಿಕೊಂಡು ಹಾಗೆ ಉಸಿರು ತಗೊಳ್ತಾ ಕೈಗಳನ್ನು ಸ್ವಲ್ಪ ಹಾಗೆ ಮೇಲೆ ಕೇಳ್ಕೊಂಡು ಹೀಗೆ ಮುಂದಕ್ಕೆ ಬರಬೇಕು. ಇಲ್ಲಿ ಬಂದ ಮೇಲೆ ಒಂದು ಕ್ರಮವನ್ನು ಅನುಸರಿಸಬೇಕು. ಕುರ್ಚಿಯ ಹಿಂದೆ ಹೋಗಿ ಕೂತ್ಕೊಂಡು ಕೈಗಳ ಮೇಲೆ ಕೈಗಳನ್ನಿಟ್ಟು ಹಣೆಯನ್ನು ಆ ಕೈ ಹಸ್ತ ಕೈಗಳ ಮೇಲಿಟ್ಟು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡಿಬೇಕು. ಆಗೇನಾಗತ್ತೆ, ಬೆನ್ನಿನ ಭಾಗದಲ್ಲಿ ಒತ್ತಡ ಏನಾದರೂ ನಮಗಾಗಿದ್ದರೆ ಈ ಸ್ಥಿತಿಯಲ್ಲಿ ನಾವು ಮಲಗಿದಾಗ ಕೂತ್ಕೊಂಡಾಗ ಆರಾಮ ಅನಿಸ್ತದೆ, ಆ ಒತ್ತಡವೆಲ್ಲ ಮಾಯ ಆಗತ್ತೆ ಅಲ್ವಾ? ತಲೆಯ ಭಾಗದ ಒತ್ತಡ ಇರ್ಬೋದು ಅಥವಾ ಬೆನ್ನಿನ ಭಾಗದಲ್ಲಿ ಇರ್ಬೋದು, ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಈ ರೀತಿಯಾಗಿ ಮಲಗಿದಾಗ ಆ ದೋಷವನ್ನು ಮುಕ್ತಗೊಳಿಸುತ್ತೆ ಮತ್ತು ನಮಗೆ ಹೊಸ ಹುರುಪನ್ನು ಕೊಡುತ್ತೆ. ಈ ರೀತಿ ನಿಧಾನವಾಗಿ ಮೇಲಕ್ಕೆ ಬರೋಣ. ಒಂದು ಕಾಲನ್ನು ಹೊರಗೆ ತನ್ನಿ, ಹಾಗೆ ಎದ್ದು ನಿಂತ್ಕೊಳ್ಳಿ ಮತ್ತು ನಿಧಾನವಾಗಿ ಒಂದು ಕಾಲನ್ನು ಹೊರಗೆ ತನ್ನಿ. ಈ ರೀತಿಯಾಗಿ ನಾವು ಈ ವಿಪರೀತ ದಂಡಾಸನ ಅಭ್ಯಾಸವನ್ನು ಮಾಡುವಂಥದ್ದು. ವಿಪರೀತ ದಂಡಾಸನದ ಅಭ್ಯಾಸದಲ್ಲಿ ನಮ್ಮ ಬೆನ್ನನ್ನು ಹಿಂಬಾಗುವಿಕೆಯ ಅಭ್ಯಾಸವನ್ನು ನಾವು ಮಾಡಿದ್ದೀವಿ, ಬ್ಯಾಕ್ ಬೆಂಡಿಂಗನ್ನು ಮಾಡಿದ್ದೀವಿ. ಇದಾದ ಮೇಲೆ ನಾವು ಬೆನ್ನಿಗೆ ಇನ್ನಷ್ಟು ಹುರುಪನ್ನು ಕೊಡಲಿಕ್ಕೆ ಮುಂದಿನ ಅಭ್ಯಾಸವನ್ನು ಕೊಡಬೇಕು. ಯಾವುದು ಹೇಳಿದರೆ ಅದು ಚೇರ್ ಭಾರದ್ವಜಾಸನ. ಈ ಅಭ್ಯಾಸವನ್ನು ಮಾಡಿದಾಗ ಬೆನ್ನು ಅಲ್ಲಿರುವ ಎಲ್ಲ ಒತ್ತಡವನ್ನು ಕಳ್ಕೊಳ್ಳುತ್ತೆ. ಈ ಚೇರ್ ಭಾರದ್ವಜಾಸನವನ್ನು ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ.
ಚೇರ್ ಮೇಲೆ ಕೂತ್ಕೊಳ್ಳೋದು, ಒಂದು ಬದಿಯಲ್ಲಿ ಕೂತ್ಕೊಳ್ಬೇಕು, ಬಲ ಅಥವಾ ಎಡಬದಿಯಲ್ಲಿ. ಈ ಕೂತ್ಕೊಂಡಾಗ ಚೇರಿನ ಹಿಂಬದಿಯವರೆಗೆ ಕೂತ್ಕೋಬಾರ್ದು, ಚೇರಿನ ಅರ್ಧ ಭಾಗದಲ್ಲಿ ಕೂತ್ಕೊಳ್ಬೇಕು. ಮತ್ತು ಕಾಲಿನ ಮಂಡಿಯ ನೇರ ನಮ್ಮ ಪಾದವನ್ನು ಮುಂದಕ್ಕೆ ಇಡಬೇಕು. ಮುಂದಕ್ಕೆ ತಳ್ಳಿ. ಹಾಂ, ಚೇರಿನ ಮಂಡಿಯ ಒಳಗೆ ನಮ್ಮ ಪಾದ ಹೋಗಬಾರ್ದು, ಆ ಚೇರಿನ ಮಂಡಿಯ ನೇರವಾಗಿ ನಮ್ಮ ಪಾದ ನೆಲದಲ್ಲಿರಬೇಕು. ಈ ಅಭ್ಯಾಸವನ್ನು ಮಾಡುವಾಗ ಒಂದು ನೆಲದಲ್ಲಿ ಒಂದು ಬ್ರಿಕ್ಕನ್ನು ನಾವು ಇಟ್ಕೊಳ್ಬೇಕು. ಯಾಕೆ ಹೇಳಿದರೆ ನಮ್ಮ ಬೆನ್ನಿಗೆ ಹೆಚ್ಚು ಒತ್ತಡವಾಗದೆ ಬೆ ಇದನ್ನು ಮೇಲಕ್ಕೆ ಎತ್ತಿದಾಗ ಏನಾಗುತ್ತೆ, ಬೆನ್ನಿನ ಒತ್ತಡ ಕಡಿಮೆ ಆಗುತ್ತೆ. ಕಾಲನ್ನು ಸ್ವಲ್ಪ ಮೇಲಕ್ಕೆ ಎತ್ತುತ್ತೀವಿ, ಆವಾಗ ನಮ್ಮ ಬೆನ್ನಿನ ಒತ್ತಡ ಕಡಿಮೆ ಆಗುತ್ತೆ ಮತ್ತು ಒಂದು ಅಲೈನ್ಮೆಂಟ್ ಸಿಕ್ಕುತ್ತೆ ನಮಗೆ ಆ ಭಾರದ್ವಾಜಾಸನದಲ್ಲಿ. ಅದು ಹೇಗೆ ಅಂತ ನೋಡಿ. ಈಗ ನಿಧಾನವಾಗಿ ಎರಡೂ ಕೈಗಳನ್ನು ಚೇರಿನ ಅಕ್ಕಪಕ್ಕ ಇಟ್ಕೊಳ್ಳಿ. ಹಿಡ್ಕೊಂಡ ಮೇಲೆ ನಮ್ಮ ಈ ಭುಜ ಮತ್ತು ಕುತ್ತಿಗೆಗಳನ್ನು ಸಂಪೂರ್ಣ ಸಡಿಲ ಬಿಡಬೇಕು, ಯಾವುದೇ ಒತ್ತಡ ಕೊಡಬಾರ್ದು, ಬಿಗಿತನ ಇಟ್ಕೊಳ್ಬಾರ್ದು. ಮತ್ತು ಮುಖ್ಯವಾಗಿ ನಮ್ಮ ಸೊಂಟದ ಮೂಲವನ್ನು ಮೇಲಕ್ಕೆತ್ತಬೇಕು. ಉಸಿರು ತಗೊಳ್ತಾ ಸೊಂಟದ ಮೂಲವನ್ನು ಎತ್ ಮೇಲಕ್ಕೆತ್ಕೊಳ್ಳಿ, ಎದೆಯನ್ನು ಮೇಲಕ್ಕೆತ್ಕೊಳ್ಳಿ, ವಿಶಾಲಗೊಳಿಸಿ. ಈ ಸ್ಥಿತಿಯಲ್ಲಿ ಉಸಿರು ತಗೊಳ್ಳಿ ಒಮ್ಮೆ, ಉಸಿರು ಬಿಡ್ತಾ ಸೊಂಟದ ಮೂಲವನ್ನು ಹೀಗೆ ಬಲಪಾರ್ಶ್ವಕ್ಕೆ ತಿರುಗಿಸಿ ನೋಡಿ. ಈ ರೀತಿಯಾಗಿ ಸೊಂಟದ ಮೂಲವನ್ನು ಗಮನಿಸ್ತಾ ನಾವು ಈ ತಿರುಚುವಿಕೆಯನ್ನು ಮಾಡಿದಾಗ ನೋಡಿ, ಈ ಬೆನ್ನಿನ ಭಾಗದಲ್ಲಿ ಒಂದು ಮೂಮೆಂಟ್ ಆಗಿದೆ, ಅಂದರೆ ಚೆನ್ನಾಗಿ ತಿರುಚಲ್ಪಟ್ಟಿದೆ. ಈ ರೀತಿ ಟ್ವಿಸ್ಟ್ ಆದಾಗ ಏನಾಗತ್ತೆ, ನಾವು ಹಿಂಬಾಗುವಿಕೆಯಲ್ಲಿ ಅಭ್ಯಾಸವನ್ನು ಮಾಡಿದಾಗ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ ತಕ್ಷಣಕ್ಕೆ ಈ ಟ್ವಿಸ್ಟಿಂಗ್ ಅಭ್ಯಾಸ ಮಾಡಿದರೆ ನಮಗೆ ಬೆನ್ನಿಗೆ ಯಾವುದೇ ರೀತಿಯ ಒತ್ತಡ ಆಗೋದಿಲ್ಲ, ಅದಕ್ಕಿಂತ ಸುಖ ಸಿಗ್ತದೆ, ಹೆಚ್ಚು ಲಾಭ ಆಗ್ತದೆ, ಅನುಕೂಲವಾಗ್ತದೆ. ಹಾಗಾಗಿ ಯಾವಾಗಲೂ ನಾವು ಬೆಂಡರಲ್ಲಿ ಮಲಗಿದ್ರೆ ಅಥವಾ ಬ್ಯಾಕ್ ಬೆಂಡ್ ಮಾಡಿದಾಗ ಈ ಟ್ವಿಸ್ಟಿಂಗನ್ನು ಕೊಟ್ಟರೆ, ಅಂದರೆ ತಿರುಚುವಿಕೆ ಅಭ್ಯಾಸವನ್ನು ಮಾಡಿದರೆ ತಕ್ಷಣಕ್ಕೆ ನಮಗೆ ಬೆನ್ನಿಗೆ ಹೆಚ್ಚು ಲಾಭ ಆಗತ್ತೆ. ಹಾಗಾಗಿ ಭಾರದ್ವಾಜಾಸನ ನಮ್ಮ ಬೆನ್ನಿನ ಎಲ್ಲ ಒತ್ತಡವನ್ನು ಕಡಿಮೆ ಮಾಡಿ ಆರೋಗ್ಯವನ್ನು ಕೊಡುವಂಥದ್ದು, ಸುಲಭವಾಗಿ ಮಾಡ್ಬೋದು. ಇದನ್ನು ನೀವು ಆರಾಮದಲ್ಲಿ ಆಫೀಸಲ್ಲಿ ಕೂತ್ಕೊಂಡಾಗಲೂ ಕುರ್ಚಿಯನ್ನು ಹಿಡಿದು ಸೊಂಟವನ್ನು ಟ್ವಿಸ್ಟ್ ಮಾಡ್ಬೋದು. ಆಫೀಸ್ನಲ್ಲಿ ಕೂತಾಗ ಅಥವಾ ಮನೇಲಿ ಕೂತಾಗ ಟಿ ವಿ ನೋಡ್ತಾ ಇರುವಾಗ ಸೋಫಾ ಸೋಫಾ ಸೆಟ್ ಇರುತ್ತೆ, ಅಲ್ಲಿ ಕೈ ಇರುತ್ತೆ, ಆ ಕಡೆ ಈ ಕಡೆ ಬಲಗಡೆ ಎಡಗಡೆ, ಆ ಕೈ ಹತ್ರ ಹೋಗ್ಬಿಟ್ಟು ಹಿಂದಕ್ಕೆ ತಿರುಗಿ ಸೊಂಟವನ್ನು ತಿರುಗಿಸಿ ಈ ಅಭ್ಯಾಸವನ್ನು ಕೂಡ ಆರಾಮದಲ್ಲಿ ಮಾಡ್ಬೋದು. ಯಾರಿಗೆ ಬೆನ್ನೋವು ಇದೆಯೋ ಅವರು ಆವಾಗವಾಗ ಈ ಭಾರದ್ವಾಜಾಸನ, ಕುರ್ಚಿ ಭರದ್ವಾಜಾಸನವನ್ನು ಮಾಡ್ತಾ ಹೋದರೆ ಬೆನ್ನು ತುಂಬ ಆರಾಮ ಅನಿಸುತ್ತೆ, ಹಗೂರ ಅನಿಸುತ್ತೆ, ಬೆನ್ನಿನ ಒತ್ತಡಗಳೆಲ್ಲ ಕಡಿಮೆ ಆಗತ್ತೆ. ಈ ರೀತಿ ಇನ್ನೊಂದು ಬದಿಯಲ್ಲಿ ಮಾಡೋದನ್ನು ನೋಡೋಣ. ಹಾಗೆ ನಿಧಾನವಾಗಿ ಇನ್ನೊಂದು ಪಕ್ಕಕ್ಕೆ ಕೂತ್ಕೊಳ್ಳಿ, ಎಡ ಪಕ್ಕಕ್ಕೆ ಕೂತ್ಕೊಳ್ಳಿ. ಎಸ್, ಎರಡೂ ಕಾಲನ್ನ ಬೆಕ್ ಮೇಲಿಡಿ, ಪಾದದ ಮಂಡಿಗಳನ್ನು ಜೋಡಿಸ್ಕೊಳ್ಳಿ, ಪಾದಗಳನ್ನು ಜೋಡಿಸ್ಕೊಳ್ಳಿ. ಇಲ್ಲಿ ನಾವು ಇನ್ನೊಂದು ವಿಧಾನವನ್ನು ಕೂಡ ಮಾಡ್ಬೋದು. ನೋಡಿ, ಈ ರೀತಿ ನಾವು ಇಟ್ಕೊಂಡಾಗ ಈ ತೊಡೆಯ ಕಾಲಿನ ಮಂಡಿಯ ಒಳಮುಖವಾಗಿ ಈ ಒಂದು ಬ್ರಿಕ್ಕನ್ನಿಟ್ಟು ಒತ್ತಬೇಕು ಮಂಡಿಯನ್ನು. ಈ ರೀತಿ ಒತ್ತಿದಾಗ ಸಹಜವಾಗಿ ನಮ್ಮ ಬೆನ್ನಿನ ಮೂಲ ಏನಾಗುತ್ತೆ, ಓಪನ್ ಅಪ್ ಆಗತ್ತೆ. ಬೆನ್ನಿನ ಒಂದು ಟೈಲ್ ಬೋನ್ ಆಗಿರ್ಬೋದು ಅಥವಾ ಲುಂಬಾರ್ ರೀಜನ್ ಆಗಿರ್ಬೋದು, ಹೀಗೆ ಹಿಗ್ಗಲ್ಪಡುತ್ತೆ. ಹಿಗ್ಗಲ್ಪಟ್ಟಾಗ ಬೆನ್ನಿನ ಒತ್ತಡಗಳೆಲ್ಲ ಕಡಿಮೆ ಆಗತ್ತೆ. ಈ ರೀತಿ ಇಟ್ಕೊಂಡು ನಿಧಾನವಾಗಿ ಎರಡೂ ಕೈಯಿಂದ ನಿಮ್ಮ ಚೇರಿನ ಕಾಲನ್ನು ಹಿಡ್ಕೊಳ್ಳಿ.
ಆ ಕಡೆ ಈ ಕಡೆ ಎರಡೂ ಕೈಯನ್ನು ಚೇರ್ನ ಕಾಲು ಹಿಡ್ಕೊಳ್ಳಿ. ಎಸ್, ಉಸಿರು ತಗೊಳ್ತಾ ಸೊಂಟದ ಮೂಲವನ್ನು ಮೇಲೆ ಕೆತ್ಕೊಳ್ಳಿ, ಎದೆ ಎತ್ಕೊಳ್ಳಿ. ಒಂದು ನೆನಪಿರಲಿ, ಈ ಭರದ್ವಾಜಾಸನ ಮಾಡುವಾಗ ಈ ಭುಜಗಳು ಸಡಿಲವಾಗಿರಬೇಕು ಮತ್ತು ಕುತ್ತಿಗೆ ಭಾಗ ಸಡಿಲಾಗಿರಬೇಕು ಮತ್ತು ಮುಖ್ಯವಾಗಿ ನಮ್ಮ ಬೆನ್ನಿನ ಮೂಲವನ್ನು ಮೇಲೆ ಕೆತ್ತಬೇಕು, ಎದೆಯನ್ನೇ ಎತ್ತಬೇಕು. ಎತ್ತುತ್ತಾ ಉಸಿರು ಬಿಡ್ತಾ ಚೆನ್ನಾಗಿ ಎಡಪಾರ್ಶ್ವಕ್ಕೆ ಸೊಂಟದ ಮೂಲವನ್ನು ತಿರುಗಿಸ್ತಾ ನಮ್ಮ ಹೊಕ್ಕಳ ಬಳ್ಳಿ ಚೇರಿನ ನಡುಭಾಗಕ್ಕೆ ಬರಬೇಕು, ಅಷ್ಟು ಟ್ವಿಸ್ಟ್ ಆಗಬೇಕು. ಆವಾಗ ಉತ್ತಮವಾದ ಒಂದು ಕ್ರಿಯೆ ಅಲ್ಲಿ ನಡೀತದೆ. ಈ ಚೇರ್ ಭರದ್ವಾಜಾಸನವನ್ನು ಮಾಡೋದ್ರಿಂದ ನಮ್ಮ ಬೆನ್ನಿನ ಒತ್ತಡಗಳು ಕಡಿಮೆ ಆಗತ್ತೆ. ಸಹಜವಾದ ಉಸಿರಾಟವನ್ನು ಮಾಡೋಣ, ದೀರ್ಘ ಉಸಿರಾಟವನ್ನು ಮಾಡೋಣ. ಒಂದು ನಿಮಿಷಗಳ ಕಾಲ ಈ ಅಭ್ಯಾಸದಲ್ಲಿದ್ದರೆ ಬೆನ್ನು ಹೆಚ್ಚು ಹುರುಪುಗೊಳ್ತದೆ, ಅದಕ್ಕೊಂದು ಸ್ಥಿತಿ ಸಿಗ್ತದೆ, ಒತ್ತಡ ಮುಕ್ತವಾಗ್ತದೆ. ಭರದ್ವಾಜಾಸನ ಬೆನ್ನು ನೋವಿಗೆ ಅತ್ಯಂತ ಸರಳವಾದ ಅಭ್ಯಾಸ. ಕೊನೆಯ ಒಂದು ಅಭ್ಯಾಸವನ್ನು ನೋಡೋಣ. ಈ ಎಲ್ಲ ಅಭ್ಯಾಸಗಳು ಆದಮೇಲೆ ಕೊನೆಯಲ್ಲಿ ನಾವು ರೋಪ್ ಶೀರ್ಷಾಸನವನ್ನು ಮಾಡ್ತೇವೆ. ಇದು ರೋಪಿನ ಮೂಲಕ ತಲೆ ಕೆಳಗಾಗಿ ಮಾಡುವ ಒಂದು ಅಭ್ಯಾಸ. ಅದು ತುಂಬ ಬೆನ್ನು ನೋವಿನ ತೊಂದರೆಯಿಂದ ಬಳಲುತ್ತಿರುವವರಿಗೆ ತುಂಬ ಉಪಯುಕ್ತತೆಯನ್ನು ಕೊಡುವಂಥದ್ದು. ಅದು ಹೇಗೆ ಅನ್ನೋದನ್ನು ನೋಡೋಣ. ಎರಡು ಪ್ರಕಾರದಲ್ಲಿದೆ. ಒಂದು ಸೀಲಿಂಗಲ್ಲಿ ನಾವು ಮಾಡ್ತೇವೆ, ಇನ್ನೊಂದು ಗೋಡೆಯ ಪಕ್ಕದಲ್ಲಿ ಮಾಡ್ತೇವೆ. ಎರಡನ್ನೂ ಯಾವ ರೀತಿ ನಾವು ಮಾಡ್ಬೋದು ಅನ್ನೋದನ್ನು ನೋಡೋಣ. ಈಗ ಬೆನ್ನು ನೋವಿನ ಬಗ್ಗೆ ಕಾಳಜಿ ವಹಿಸಿ ತಜ್ಞ ಯೋಗ ತಜ್ಞರನ್ನು ಭೇಟಿಯಾಗಿ ಈ ಎಲ್ಲ ಯೋಗ ಪದ್ಧತಿಯನ್ನು ಕಲಿತು ನೀವು ಆರೋಗ್ಯವಂತರಾಗಿ ಬಾಳಿ ಮತ್ತು ಔಷಧಿ ರಹಿತವಾಗಿ ಬಾಳಲಿಕ್ಕೆ ನೀವು ಮುಂದಾಗಿ ಅಂತ ಹೇಳ್ತಾ ನಿಮ್ಮ ಆರೋಗ್ಯ ಚೆನ್ನಾಗಾಗಲಿ ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.